ಭೀಷ್ಮೆಲ್ಲ ಈ ಸೊಸೈಟಿಯಲ್ಲೆಲ್ಲ ಕಳ್ಳತನ ಮಾಡ್ತಿತ್ತು ಅಂತೆ.
ಭೀಷ್ಮ.
ಸಕಲೇಶ್ಪುರದಲ್ಲಿ ಹಿಡಿದ ಆನೆ ಅದು ಈ ಭೀಷ್ಮ.
ಹಾಂ ಹಾಂ
ಅದು ತಗೊಂಡೋಗಿ ಇದು ಈ ಕೇರಳ ಭಾಗದ ಕಾಡಿಗೆಲ್ಲ ಬಿಟ್ಟ ಆನೆ ಅದು.
ಓಕೆ
ಮತ್ತೆ ಮೂರು ಮೂರುವರೆ ಸಾವಿರ ರಾತ್ರಿ ಟೈಮಲ್ಲಿ ತೊಗೊಂಡೋಗಿ ಬಿಟ್ಟು ಅದು ಅಷ್ಟು ದೂರದ ಒಂದು ಅಂದಾಜು ಇಟ್ಕೊಂಡು ಮತ್ತೆ ಸಕಲೇಶ್ಪುರಗೇ ಬಂದಿದೆ ಅಲ್ಲ ಅದು.
ಓಕೆ
ಬಂದು ಅಲ್ಲೆಲ್ಲ ಈಗ ಸೊಸೈಟಿಲಿ ಇಂಥವೆಲ್ಲ ಬಾಗಿಲೆಲ್ಲ ಹೊಡೆದು ಅದರಲ್ಲೆಲ್ಲ ಈ ಅಕ್ಕಿ ಮೂಟೆ ಇಂಥವೆಲ್ಲ ತಗೊಂಡು ಅದು ತಿಂತಾಯಿತ್ತು ಅಂತೆ. ಈ ಥರ ಒಂದು ಭೀಷ್ಮನ ಕಸುಬು ಆ ರೀತಿಯಲ್ಲಿತ್ತು. ಎಷ್ಟೇ ಜನರು ಅದನ್ನ ಹೋಗಿ ಹತ್ರದಲ್ಲಿ ಬೆರೆಸಿದ್ರು, ಕಲ್ಲಲ್ಲಿ ಹೊಡೆದ್ರು ಅದು ಓಡೋಂಥದ್ದಿಲ್ಲ. ಅವ್ರನ್ನೇ ಎದುರಿಸ್ಬಿಟ್ಟು ತಿನ್ನಂಥದ್ದು, ಅಕ್ಕಿ ತಿನ್ನೋಂಥದ್ರಲ್ಲಿ ಜಾಸ್ತಿ ಇತ್ತು ಅದು. ಒಳ್ಳೆ ಕಳ್ಳತನ ಮಾಡ್ತದೆ ಅಂತ ಹೇಳಿ ಮತ್ತೆ ಅಲ್ಲಿಂದ ಎಲ್ಲರಿಗೆ ಮತ್ತೆ ಲಾಸ್ಟಿಗೆ ಹೊಡಿಲಿಕ್ಕೆ ಶುರು ಆಯಿತು. ಮನೆ ಮನೆ ಹೊಡಿಲಿಕ್ಕೆ ಶುರು ಆಯಿತು. ಎಲ್ಲರಿಗೆ ಬೇಜಾರಾಯಿತು. ಅಲ್ಲಿಂದ ಇಂಥದ್ನೆಲ್ಲ ಹಿಡಿಬೇಕು ಅಂತೇಳಿ ಸುದ್ದಿ ಕೊಟ್ಟರು ಗ್ರಾಮಸ್ಥರೆಲ್ಲ. ಆಮೇಲೆ ಅದನ್ನ ಹಿಡಿದು ತಗೊಂಡು ಬಂದು ಮತ್ತೆ ಗಾಯ ಎಲ್ಲ ತುಂಬ ಆಗಿತ್ತು, ಅದನ್ನೆಲ್ಲ ವಾಸಿ ಮಾಡಿ ಅದನ್ನೆಲ್ಲ ಗುಣ ಮಾಡಿಬಿಟ್ಟು ಇವತ್ತಿಗೆ ಅಲ್ಲಿಂದ ಈಗ ಚೆನ್ನಾಗಿ ಕೂತ್ಕೊಂಡು ಬರೋದು ಮಾಡೋದು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋಂಥದ್ದು, ಮಾವು ತಕ ಹೊಡಿದು ಈ ಥರ ಎಲ್ಲ ಒಳ್ಳೆ ಬೆಳೀತಾ ಇದೆ.
ಹ್ಞೂ
ಈಗಾಗಲೇ ಅದು ನೀರು ಕುಡಿಲಿಕ್ಕೆ ನಾವು ಆಗಲೇ ನೋಡೋದು ಹೋಗಿದೆ. ಚೆನ್ನಾಗಿದೆ ಆನೆ, ಪರವಾಗಿಲ್ಲ, ಅದು ಒಳ್ಳೆ ಬೆಳವಣಿಗೆಯಲ್ಲಿದೆ.
ಓಕೆ ಓಕೆ ಎಷ್ಟು ವಯಸ್ಸು ಎಷ್ಟಾಗಿದೆ ಸರ್ ಅದಕ್ಕೆ?
ಚಿಕ್ಕ ವಯಸ್ಸು, ವೆಯ್ಟು
ವಯಸ್ಸು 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 ಮತ್ತು ತೂಕ?
ಇಪ್ಪತ್ತೆಂಟು,
ಇಪ್ಪತ್ತೆಂಟು. ಓಕೆ. ತೂಕ ಎಷ್ಟಿರ್ಬೋದು ಸರ್ ಅದು?
ತೂಕದಲ್ಲಿ ಮೂರು ಮೂರುವರೆಗೆ ಸಾವಿರ ಕೆ ಜಿ.
ಮೂರು ಮೂರುವರೆ ಟನ್. ಅಂದರೆ ಇದು ಬಬ್ರುವಾಹನ ಅದು ಸೇಮ್ ಎರಡು ಒಂದೇ ಥರ ಇದೆಯಲ್ವಾ ಅದು ಆನೆ?
ಹಾಂ, ಆ ಥ ಒಂದು ಆ ವಾತಾವರಣದ ಗುಣದಲ್ಲೆಲ್ಲ ನೋಡೋಕೆಲ್ಲ ಪೂರ್ತ ಆ ಭಾಗದ ಆನೆ ಪೂರ್ತ ಅದೇ ರೀತಿ ಇರೋದು.
ಹಾಂ ಹ್ಞೂ
ಅವು ಒಂಥರದ ಈ ಹುಟ್ಟು ಗುಣಗಳಲ್ಲಿ ಬರ್ತವೆ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವು ಆನೆಗಳಲ್ಲಿ ಆ ಥರ ಆ ಕಡೆ ಜಾಸ್ತಿ ಸಕಲೇಶ್ಪುರ ಕಡೆ ಸೈಡ್ ಇರೋ ಆನೆಗಳೆಲ್ಲ ಪೂರ್ತಿ ಹಂಗೆ ಇರೋದು.
ಓಕೆ.
ಈ ಮೂಡಿಗೆರೆ, ಸುಬ್ರಹ್ಮಣ್ಯ ಈ ಭಾಗದ ಒಂದು ಆನೆಗಳೆಲ್ಲ ಅದೇ ಥರದ ಕೋರೆಲ್ಲ ಇಷ್ಟಿಷ್ಟೇ ಬರುವಂಥದ್ದು. ಅದು ಆಮೇಲೆ ಬೆಳೀತದೆ, ಲಾಸ್ಟಿಗೆ ಅದು ಬೆಳೀತದೆ ಅದು ಕೊಂಬು. ಅಂದರೆ ನಿಧಾನವಾಗಿ ಬೆಳೆಯೋದು.
ಹ್ಞೂ
ಆನೆ ಬೆಳೆದಿರ್ತದೆ, ಅಂದರೆ ಜೊತೆಗೆ ಕೊಂಬು ನಿಧಾನವಾಗಿ ಬೆಳೆಯೋ ರೀತಿಲಿ ಇರ್ತದೆ.
ಅಂದರೆ ಇದು ಭೀಷ್ಮಂದು ಸೆರೆ ಹಿಡಿದಾಗ ಅದ್ರದ್ದು ಅಷ್ಟು ಕೋರೆ ಅಷ್ಟು ಉದ್ದ ಇರಲಿಲ್ಲ, ಬಟ್ ಇವಾಗ ತುಂಬ ಉದ್ದ ಆಗಿದೆ.
ಇರಲಿಲ್ಲ. ಹ್ಞೂ, ಹೌದು ಹೌದು ಹೌದು.
ಹಾಂ ಹಾಂ ಇಷ್ಟಿಷ್ಟು ಬಂದಿದೆ.
ಈಗ ಒಂದಿಷ್ಟಿಷ್ಟು ಬಂದಿದೆ.
ಬಟ್ ಸೇಮ್ ಬಬ್ರುವಾಹನಂದು ಸೇಮ್ ಅಷ್ಟೇ ತುಂಡ ಇದೆಯಲ್ಲ, ಅದು ಮುಂದೆ ದಪ್ಪ ಆಗ್ಬೋದಾ?
ಹ್ಞೂ, ಇಷ್ಟು ಅದು ಸಮೇತ ಈಗಾಗಲೇ ಬೆಳೀತಾನೇ ಇದೆ. ಚೂರು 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 ಬೆಳೀತಾ ಇದೆ, ಕಾಣಿಸ್ಕೊತದೆ ಹಂಗೆ.
ಬೆಳೀತಾ ಇದೆಯಾ? ಸ್ವಲ್ಪ ಬೆಳೆದಿದೆಯಾ? ಓಕೆ ಓಕೆ. ಹಾಂ
ಅದೇ ರೀತಿ ಬೆಳೀತಾ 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 ಒಂದಿಷ್ಟಿಷ್ಟಲ್ಲಿ ಬರ್ತವೆ.
ಹ್ಞೂ
ಬಂದು ಲಾಸ್ಟಿಗೆ ಕೊಂಬು ಉದ್ದ ಬಂದು ಎಷ್ಟು ಬೇಕು ಅಷ್ಟರಲ್ಲಿ ಬೆಳೆಸ್ಕೊತವೆ ಅವು ಆನೆಗಳಲ್ಲಿ.
ಓಕೆ. ಹ್ಞೂ
ಮತ್ತು ಒಳ್ಳೆ ಗುಣ ಇದೆ ಆ ಕಡೆ ಆನೆಗಳಲ್ಲೆಲ್ಲ. ಆ ಕಡೆ ಆನೆಗಳು ಈ ಸರಿಲನೇ ಒಂದು ರೀತಿ ಇರುವಂಥದ್ದು. ಯಾಕೆಂದರೆ ಆ ಕಡೆ ಎಲ್ಲ ಪೂರ್ತಿ ಎಲ್ಲ ಬೈನೆ ತಿನ್ನೋ ಆನೆಗಳು ಜಾಸ್ತಿ ಆ ಕಡೆ.
ಹ್ಞೂ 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 ಓಕೆ.
ಈ ಬೈನೆ ಬೆಳೀತದೆ ಅಲ್ಲಿ, ಭತ್ತ ಇದೆಲ್ಲ ನಾವು ಮನುಷ್ಯರು ಏನು ಬೆಳಿತೀವಿ ಅಂಥವನ್ನ ಜಾಸ್ತಿ ತಿನ್ನೋದು ಅಲ್ಲಿ.
ಹ್ಞೂ
ಇಂಥದ್ದು ತಿನ್ನಾಗ ಏನು ಹೇಳ್ಬಿಡ್ತಾರೆ ಅಂದರೆ ಆರೋಗ್ಯನ ಭಾಳ ಚೆನ್ನಾಗಿ ಇಟ್ಕೊಂಡಿದೆ ಈ ಮನುಷ್ಯರು ಹೆಂಗೆ ಇಟ್ಕೊಂಡಿದ್ದಾರೆ ಹಂಗೆ ಎಷ್ಟು ಕಳ್ಳತನ ಮಾಡಿ ತಿನ್ನೋದಲ್ಲ, ಹಂಗೆ ಭಾಳ ಚೆನ್ನಾಗಿ ಬೆಳೆ ಬೆಳೆಸ್ಕೊಂಡು ಇವತ್ತಿಗೂ ಶಕ್ತಿಯಲ್ಲಿ ಒಳ್ಳೆ ಶಕ್ತಿವಂತ ಆನೆಯಾಗಿ ಕಾಣಿಸ್ಕೊತದೆ.
ಹೌದು. ಹಾಂ ಹ್ಞೂ
ಮತ್ತು ಆ ಸರಿಲ್ಲದ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡು ಇವತ್ತು ದಿವಸ ಒಂದು ಚೆನ್ನಾಗಿ ಒಂದು ಒಳ್ಳೆ ಬೆಳವಣಿಗೆ ಕಾಣಿಸ್ಕೊಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೀಗೆ ಆ ಭಾಗದ ಆನೆಗಳೆಲ್ಲ ಒಳ್ಳೆ ಚೆನ್ನಾಗಿನೇ ಇದ್ದಾವೆ ಅಂತಲೂ ನಮ್ಮಲ್ಲಿ ಇದುವರೆಗೂ ಚೆನ್ನಾಗಿದೆ ಇದ್ದಾವೆ, ಪರವಾಗಿಲ್ಲ. ಇದೆಯಾ ಬೈಕ ಬೈಕ ನಂತರ ಸರ್ ಇದು ಪ್ರಶಾಂತ ಆನೆ ಅಂತೇಳಿ
ಹ್ಞೂ ಓಕೆ, ದಸರಾ ಆನೆ. ಹಾಂ,
ನಮ್ಮಲ್ಲಿ ಈಗ ಒಂದು ಒಳ್ಳೆ ತುಂಬ ಹಳೆ ಆನೆ ಆಗಿರ್ತದೆ ಇದು. ಅಂದರೆ ಹಳೆ ಆನೆ ಅಂದರೆ ನಮ್ಮಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲೆಲ್ಲ ತಿಳ್ಕೊಂಡಂತ ಆನೆ. ಮತ್ತು ನಮ್ಮ ಒಂದು ಏನು ಅದಕ್ಕೆ ಕಲಿಸಿದ್ದೀವಿ, ನಾವು ಮಾತಾಡ್ತಾ ಹೋಗ್ತಾ ಇರೋದೆಲ್ಲ ಆ ಮಾತಿನ ಅರ್ಥ ಮಾಡಿಕೊಂಡು ಆ ಮಾತಿನ ಕೆಲಸನ ಕಲ್ತಿರೋಂಥದ್ದು. ಆ ಥರದ ತಿಳುವಳಿಕೆ ತಿಳ್ಕೊಂಡಿದ್ದೀವಿ. ತಿಳ್ಕೊಂಡು ಇವತ್ತಿಗೆ ಏನು ಮಾಡ್ತಾ ಇದೆ ಅಂದರೆ, ನಾವು ಹೇಳಿದ ರೀತಿಯಲ್ಲಿ ಈಗ ಆನೆ ಕಾರ್ಯಾಚರಣೆಗೆಲ್ಲ ಹೋದಾಗ ಆನೆ ಹಿಡಿಯೋ ಟೈಮಲ್ಲೆಲ್ಲ ಮುಂದೆ ಕಟ್ಟಿ ಎಳೆಯುವಂಥದ್ರಲ್ಲೆಲ್ಲ ಇದು ಮುಂದೆ ಒಳ್ಳೆ ನ್ಯಾಕ್ ಇದೆ ಇದಕ್ಕೆ, ಒಳ್ಳೆ ಐಡಿಯಾಸ್ ಇರೋದ್ರಿಂದ ಒಳ್ಳೆ ಚೆನ್ನಾಗಿ ಎಳೆದು ಆನೆಯನ್ನು ತಗೊಂಡು ಬರೋ ರೀತಿ ಒಳ್ಳೆ ಬಲಶಾಲಿ ಆನೆ ಪ್ರಶಾಂತ್ ಅಂತೇಳಿ.
ಓಕೆ ಓಕೆ
ಹಂಗೆ ಆದಾಗ ಏನು ಹೇಳ್ತೀವಿ ಅಂದರೆ, ಅದನ್ನು ಅವತ್ತಿನ ಒಂದು ದಿನದಲ್ಲೆಲ್ಲ ಫಸ್ಟಿಗೆ ಆನೆ ಹಿಡಿಯೋ ಜಾಗಕ್ಕೆ ಹೋಗ್ಬೇಕು ಅಂದರೆ ಇದಕ್ಕೆಲ್ಲ ಮೊದಲನೇ ಇದರಲ್ಲಿ ಆರ್ಡ್ರ್ ಮಾಡಿಬಿಡ್ತಾರೆ, ಇವೆಲ್ಲ ಬರಬೇಕು, ಇಂಥದ್ದೆಲ್ಲ ಇರಬೇಕು ಅಂತೇಳಿ. ಯಾಕೆಂದರೆ ನಮ್ಮ ಕೆಲಸದಲ್ಲಿ ಬೇಗ ಆಗಬೇಕಲ್ಲ, ಆ ರೀತಿ ಇರ್ತದೆ ಆನೆ ಹಿಡಿಯೋ ಜಾಗದಲ್ಲಿ. ಆನೆ ಹಿಡಿಯೋದು ಯಾವತ್ತೂ ಒಂದು ಭಾಳ ಫಾಸ್ಟಲ್ಲೇ ಇರಬೇಕು ಕೆಲಸ. ಅಂದರೆ ಅದು ಏನಿದ್ರು ನಿಧಾನ ಆದರೆ ಅಲ್ಲಿ ಭಾಳ ಕಷ್ಟ. ಇಂಜೆಕ್ಷನ್ ಥ್ರೂ ಮಾಡುವಂಥ ಹಿಡಿಯೋ ಆನೆ ಅದರಿಂದ ಅಲ್ಲಿ ಒಂದಿಷ್ಟು ಗಂಟೆ ಟೈಮ್ ಅಂತ ಕೊಟ್ಟಿರ್ತಾರೆ. ಅದನ್ನು ಅಷ್ಟು ಗಂಟೆ ಟೈಮ್ನಲ್ಲಿ ನಮ್ಮ ಸಾಕಾನೆಗಳಿಗೆ ಸಹ ಕಟ್ಟಿರಬೇಕು, ನಾವು ಅದ್ರ ಕಾಲು ಕಟ್ಟಿರಬೇಕು, ಕುತ್ತಿಗೆ ಕಟ್ಟಿರಬೇಕು, ಎಲ್ಲ ರೆಡಿಯಾಗಿ ಆಮೇಲೆ ಇಂಜೆಕ್ಷನ್ ಕೊಡ್ತಾರೆ ಅಲ್ಲಿ. ಅಂದರೆ ಮತ್ತೆ ಬೇಗ ಎದ್ದು ಎದ್ದಂಗೆ ಗಲಾಟೆಗೆ ನಿಂತಿರ್ತವೆ ಅವು ಆನೆ, ಆನೆ ಕಂಡ ಕೂಡಲೇ ಈ ಥರ ಹಿಂಗೆ. ಅದರಿಂದ ಆ ಕೆಲಸನ ಬೇಗ ಬೇಗ ಮಾಡಿ ತಗೊಂಡು ಬಂದು ಒಂದು ಸೈಡಿಗೆ ಲಾರಿ ಗೀರೆಲ್ಲ ಬರುವಂಥ ಜಾಗಕ್ಕೆಲ್ಲ ಆನೆಯಲ್ಲಿ ಕಟ್ಟಿ ಎಳ್ಸ್ಕೊಂಡು ಬರುವಂಥದ್ದು. ಅದು ದಿವಸ ನಡ್ಕೊಂಡು ಬರ್ತಾ ಇರ್ತದೆ. ಒಂದು ಸೈಡು ಆನೆ ಆಚೆ ಈಚೆ ಎಲ್ಲ ಬರ್ತಾ ಇರ್ತವೆ, ಅವನ್ನ ನೋಡಿ ಸೀದಾ ರೋಡ್ ಸಿಕ್ಕಿದಾಗ ರೋಡಲ್ಲೇ ಬರ್ತಾ ಇರ್ತವೆ. ಬಂದಂಗೆ ಲಾರಿ ಎಲ್ಲಿವರೆಗೆ ಬರ್ತದೆ, ಟ್ರೈನ್ ತೆಗೆದು ಹಾಕ್ಬೋದು ಇಂಥ ಈಗ ಅಲ್ಲಿ ಅದು ಅಲ್ಲಿ ಹಾಕೋದು, ಹಿಂದೆಲ್ಲ ಆನೆ ಕೈಲಿ ಹತ್ತಿಸ್ತಾ ಇದ್ದಿದ್ದು. ಈ ಥರ ಎಲ್ಲ ಹಾಕಿ ತಗೊಂಡು ಬರೋದ್ರಲ್ಲೆಲ್ಲ ಒಂದು ಒಳ್ಳೆ ಕೆಲಸದ ಆನೆ ಆಗಿ ಇವತ್ತು ದಿವಸ ನಮ್ಮಲ್ಲಿ ಪ್ರಶಾಂತ್ ಅಂತೇಳಿ ಒಳ್ಳೆಯ ಹೆಸರು ಬಂದಿದೆ.
ಓಕೆ ಓಕೆ ಓಕೆ
ಈ ರೀತಿ ಇದೆ ಸರ್ ನಮ್ಮಲ್ಲಿ. ಅಂದರೆ ನಮ್ಮ ದುಬಾರೆ ಆನೆ ಕ್ಯಾಂಪಲ್ಲಿ ಎಲ್ಲ ಆನೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ.
ಹಾಂ
ಇವತ್ತಿಗೆ ಎಲ್ಲ ಖುಷಿಯಿಂದ ಬದುಕಾಟ ಮಾಡ್ತಾ ಇದ್ದೇವೆ. ನಾವು ಇಷ್ಟ ಖುಷಿಯಿಂದನೇ ಬದುಕಾಟ ಮಾಡ್ತಾ ಇದ್ದೀವಿ. ಇವತ್ತು ದಿವಸ ಎಷ್ಟೋ ಜನಗಳು ಎಲ್ಲಿಂದೆಲ್ಲ ಬಂದು ನೋಡ್ತಾರೆ, ಯಾರಿಗೂ ತೊಂದರೆ ಇಲ್ಲದಂಥ ರೀತಿಯಲ್ಲಿ ಇವತ್ತು ದಿವಸ ನಮ್ಮ ಕ್ಯಾಂಪ್ನಲ್ಲಿ ಚೆನ್ನಾಗಿದ್ದಾವೆ. ಚೆನ್ನಾಗಿ ಇರಲಿ, ಮುಂದೇನು ಆ ದೇವರ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀವಿ ಸರ್ ನಾವು. ಅಂಬರಿ ಜನ್ಮದೇ ಅಂಬರಿ ಹೊರ್ತದೆ, ಆದರೆ ಈಗಾಗಲೇ ಪಟ್ಟದಾನೆ ಆಗಿದೆ ಅದು.
ಹ್ಞೂ ಓಕೆ.
ಪಟ್ಟದಾನೆ ಅದು ಈಗ ಇದಕ್ಕೆಲ್ಲ ಮೂರು ವರ್ಷ ಆಯಿತು ಅದು ಪಟ್ಟದಾನೆ ಆಗಿ.
ಹ್ಞೂ
ಈ ವರ್ಷಕ್ಕೆ ಪಟ್ಟದ ಮೂರು ವರ್ಷ ಆಯ್ತದೆ. ಅಲ್ಲಿಂದ ಅಂಬಾರಿಗೆ ಸಹ ಸೆಲೆಕ್ಷನು ಆಗುವಂಥದ್ದೇ.
ಓಕೆ.
ಯಾಕೆಂದರೆ ಹೈಟ್ ವೆಯ್ಟಲ್ಲೆಲ್ಲ ಅದು ಒಂದು ಕಡೆ ನೋಡಿದಾಗ ಅದು ಎತ್ತರವಾಗಿ ಕಾಣಿಸ್ಕೊತದೆ, ದೊಡ್ಡ ಸೈಜಾಗಿ ಬೆಳವಣಿಗೆಯಲ್ಲಿ ಇಲ್ಲ.
ಹ್ಞೂ
ಈ ಥರ ಬಂದಾಗ ಏನು ಹೇಳ್ತದೆ, ಮೈಸೂರಿಗೆಲ್ಲ ಒಂದು ಕಣ್ಣಿಗೆ ಕಾಣಿಸುವಂಥ ಆನೆನೇ, ಜನಸಂಖ್ಯೆಗೆ ನೋಡಾಗ ಒಂದು ಖುಷಿ ಪಡುವಂಥ ಆನೆನೇ. ಇಂಥವೆಲ್ಲ ಈಗ ಅದು ಅರಮನೆ ಒಳಗೆ ಪಟ್ಟದಾನೆ ಆಗಿದ್ದು, ಗೋಪಿ ನಿಶಾನೆ ಆನೆ ಆಗಿದ್ದು, ಅಲ್ಲಿ ಇವತ್ತು ದಿವಸ ಒಂಬತ್ತು ದಿನ ಅಲ್ಲಿ ಇದನ್ನೆಲ್ಲ ಬೆಳೆಸ್ಕೊಂಡು ಬರ್ತವೆ ದೇವಸ್ಥಾನಗೆಲ್ಲ ಹೋಗಿ ಪಟ್ಟ ಕಟ್ಕೊಂಡೆಲ್ಲ. ಆದರೆ ಒಳ್ಳೆ ಗುಣ ಇದೆ, ಧನಂಜಯನಿಗೆ ಒಳ್ಳೆ ಗುಣ ಇದೆ, ಗೋಪಿಗೂ ಒಂದು ಒಳ್ಳೆ ಗುಣ ಇದೆ. ಇವೆಲ್ಲ ಅಲ್ಲಿ ದೇವರಂಥ ಆನೆಗಳಾಗಿ ದೇವರು ಹೊತ್ಕೊಂಡು ಹಿಂದೆ ಮುಂದೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದು ಮಾಡೋದೆಲ್ಲ, ಅರಮನೆ ಒಳಗೆಲ್ಲ ನಿಂತ್ಕೊಳ್ಳೋಂಥದ್ದು, ಇದೆಲ್ಲ ಒಂದು ಒಳ್ಳೆ ಗುಣ ಬೆಳ್ಕೊಂಡು ಬರ್ತಾಯಿದೆ ಅಂಥವೆಲ್ಲ. ಇದು ಒಳ್ಳೆತನವನ್ನೇ ಇನ್ನು ಮುಂದೆಗೂ ತಿಳ್ಕೊಂಡಿದೆ, ಇನ್ನು ಮುಂದೆಗೂ ಆ ಕೆಲಸನ ಮಾಡ್ತಾಯಿದೆ. ನಾವು ಹೇಳ್ದೆ ಕೇಳ್ಕೊಂಡು ಇದೆ ಅಂತ ನಾವು ಹೇಳ್ ತಿಳ್ಕೊಂಡಿದ್ದೀವಿ.
ಸಿಕ್ಕಾಪಟ್ಟೆ ಮದ್ದಲ್ಲಿತ್ತು, ಸ್ಮೆಲ್ ನಮಗೂ ಗೊತ್ತಾಯಿತು, ಅದಕ್ಕೇ ಕೇಳ್ತಾ ಇದ್ದೀನಿ.
ಹಾಂ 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 ಓ ಹಾಂ. ನಮ್ಮಲ್ಲಿ ಈಗ ಈಗಾಗಲೇ ಅರಸಾನೆಗೆ ಮದ ಬಂದಿದೆ.
ಹ್ಞೂ
ಅದು ಮದ ಬಂದಾಗ ಏನು ಹೇಳ್ತದೆ ಅಂದರೆ, ತಗೊಂಡು ಬಂದು ಅಲ್ಲಿ ಮಧ್ಯೆ ನಿಲ್ಸೋಂಥದ್ದು, ಅದು ನಮ್ಮ ಒಂದು ಹಿಡಿತದಲ್ಲಿ ಇರ್ತದೆ ಅಂತ ಇರ್ತದೆ ಮದ ಬಂದರು. ಅದಕ್ಕೆ ಫಸ್ಟ್ ಈಗ ಒಂದು ತಿಂಗಳು ಈಗಾಗಲೇ ಆಗ್ತಾ ಬಂತು. ಈಗ ಇನ್ನು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಬರೋತ್ತಿಗೆ ಪೂರ್ತಿ ರೈಸ್ ಆಗ್ಬಿಡ್ತದೆ. ಈಗ ಪೂರ್ತಿ ಇಲ್ಲಿ ಈ ಮದ ಅಂಬೋದು ಬಂದಾಗ ಆನೆಗೆ ಪೂರ್ತಿ ಇಲ್ಲಿ ಹನಿಗಳಾಗಿ ಬಂದು ಹನಿ ಬೀಳ್ತದೆ ನೆಲಕ್ಕೆ.
ಹ್ಞೂ
ಅಂಥ ಟೈಮಲ್ಲಿ ಒಂದು ಒಂದೇ ಸಮೇತ ಬಿಟ್ಟಿರ್ತದೆ ಅದು. ಒಂದೇ ಬಿಟ್ಟಾಗಲ್ಲ ಇದರಲ್ಲೆಲ್ಲ ಗಾಯ ಆಗ್ಬಿಡ್ತದೆ ಅದು. ಅಷ್ಟು ಒಂದು ಪವರ್ ಅದಕ್ಕೆ ಅದರ ಒಂದಕ್ಕೆಲ್ಲ ಈ ಮದ ಬಂದ ಟೈಮಲ್ಲಿ. ಇಂಥ ಟೈಮ್ನಲ್ಲಿ ಅದನ್ನು ಭಾಳ ಎಚ್ಚರಿಕೆಯಿಂದ ನಾವು ಸಹ ನೋಡ್ಕೋಬೇಕು, ನಾವು ಸಹ ಇರಬೇಕಾಯ್ತದೆ. ಯಾಕೆಂದರೆ ಅದರದ್ದು ಅದು ಒಂದು ಧ್ಯಾನ ಅದು. ಅಂದರೆ ಅದು ಒಂದು ಏನಾದ್ರೂ ಒಂದು ಹೇಳ್ತಾರೆ ನಮ್ಮ ಒಂದು ಹಿರಿಯವರೆಲ್ಲ ಹೇಳೋದು ಮತ್ತು ನಾವು ತಿಳ್ಕೊಂಡಿರೋದು. ಅದು ಹೆಂಗೆ ಹೇಳ್ಬಿಡ್ತದೆ ಅಂದರೆ, ಈ ಕ್ರಾಸ್ ಅದು ಕ್ರಾಸ್ ಪವರ್, ಆನೆಗೆ ಮದ ಬಂತು ಅಂದರೆ ಕ್ರಾಸ್ ಪವರು. ಅದು ಏನು ಹೇಳ್ತೇವೆ ಅಂದರೆ, ಅದರಲ್ಲಿ ಆ ಟೈಮಲ್ಲಿ ಅದಕ್ಕೆ ಒಂದೊಂದು ಟೈಮಲ್ಲಿ ಸ್ವಲ್ಪ ಮೈಂಡ್ ಆಚೆ ಈಚೆ ಜಾಸ್ತಿ ಆಗ್ಬಿಡ್ತದೆ ಪವರ್. ಆದ್ದರಿಂದ ನಾವು ಭಾಳ ಎಚ್ಚರಿಕೆಯಿಂದ ನೋಡಿಕೊಂಡು ಇವತ್ತಿಗೆ ಸಹ ಅದನ್ನು ಆನೆ ಮಧ್ಯನೇ ನಿಲ್ಸೋಂಥದ್ದು, ಆದ್ರೂ ತಾನೇ ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನು ನಮ್ಮ ಎಲ್ಲ ಆನೆಯವರಿಗೆಲ್ಲ ಗೊತ್ತು ಮಾಡಿಸ್ಕೊಂಡು, ಆನಂತರ ನೋಡಪ್ಪ ಜಾಸ್ತಿ ಆದರೆ ಎಲ್ಲ ಇಲ್ಲಿಗೆ ತರಬೇಡ, ಸ್ವಲ್ಪ ದೂರದಲ್ಲೇ ಕಟ್ಟಬೇಕು. ಯಾಕೆಂದರೆ ಒಂದು ಆನೆಯಿಂದ ಇನ್ನೊಂದು ಆನೆಗೆ ಏನಾದ್ರು ತೊಂದರೆ ಆದರೆ, ಅದು ಹೊಡಿಲಿಕ್ಕೆ ಏನಾದ್ರು ಹೋದಾಗ ಅದು ಎದುರು ಇನ್ನೊಂದು ಕಡೆ ಹೋದರೆ ಇಲ್ಲೆಲ್ಲ ಜನಸಂಖ್ಯೆ ಬಂದು ತುಂಬ ನಿಂತಿರ್ತಾರೆ, ಅವರೆಲ್ಲ ಗಾಬರಿಯಾಗಿ ಮತ್ತು ಎಲ್ಲ ಅವರಿಗೆಲ್ಲ ತೊಂದರೆ ಆಗೋ ರೀತಿಯಲ್ಲೆಲ್ಲ ಆಗಬಾರ್ದು. ಇಂಥ ಎಚ್ಚರಿಕೆಗಳನ್ನೆಲ್ಲ ನಾವು ಆಗ ಈಗಾಗಲೇ ಅವರಿಗೆ ಗೊತ್ತು ಮಾಡಿಸಿ ಇದೆಲ್ಲ ರೆಡಿ. ಈಗ ಈ ತಿಂಗಳಲ್ಲೇ ಈ ಥರ ನಡೀತದೆ, ಇನ್ನು ಮುಂದಿನ ತಿಂಗಳಿಂದ ಭಾಳ ಎಚ್ಚರಿಕೆಯಲ್ಲಿ ಇರಬೇಕು ಅನ್ನೋದು ಎಚ್ಚರಿಕೆಯನ್ನು ನಾವು ತಿಳ್ಕೊಂಡಿದ್ದೀವಿ.
ಓಕೆ ಸರ್.
ನಮ್ಮಲ್ಲಿ ಸುಗ್ರೀವ ಅಂತ ಹೇಳೋದ್ರಲ್ಲಿ ಈಗಾಗಲೇ ಅದು
ಹ್ಞೂ
ಊಟ ಮಾಡಿ ಬೇಗ ದಾಟ್ಬಿಟ್ಟಿದೆ ಅದು.
ಓಕೆ.
ಅದು ಅದರ ಸಹ ಅದು ಸಹ ಒಂದು ಒಳ್ಳೆಯ ವಯಸ್ಸು ಅದಕ್ಕೆ.
ಹ್ಞೂ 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 ಹ್ಞೂ
ಈಗ ಒಂದು ಒಳ್ಳೆಯ ಯೌವನ ವಯಸ್ಸಲ್ಲಿದ್ದಾಗ ಏನು ಹೇಳ್ತೀವಿ ಅಂದರೆ ಒಳ್ಳೆ ಅದರದ್ದಾದ ಒಂದು ಶಕ್ತಿ ಇಟ್ಕೊಂಡು ಅದು ಸಹ ಆನೆ ಹಿಡಿಲಿಕ್ಕೆ ಹೋಯ್ತದೆ, ಅಲ್ಲಿ ಮೈಸೂರಿಗೆ ಹೋಯ್ತು, ದಸರಕ್ಕೆ ಹೋಯ್ತದೆ, ಇಂಥದ್ರಲ್ಲೆಲ್ಲ ಹೋಗಿ ಒಳ್ಳೆಯ ಕೆಲಸಕ್ಕೆ ತೊಡಗಿದೆ ಈಗ. ಅಂದರೆ ಇವಾಗ ಒಂದು ಹತ್ತು ವರ್ಷ ಇಷ್ಟಲ್ಲೆಲ್ಲ ಆಗಿದೆ ಅದಕ್ಕೆಲ್ಲ ಪಳಗಿಸಿ. ಹಿಂಗಾದಾಗ ಎಲ್ಲ ತಿಳ್ಕೊಂಡು ಒಳ್ಳೆ ಕೆಲಸ ಮಾಡ್ತದೆ ಅಂತೇಳಿ ಸುಗ್ರೀವ ಕಾಣಿಸ್ಕೊತದೆ. ಈಗ ಒಂದು ತನ್ನ ವಯಸ್ಸಲ್ಲಿದ್ದಂಥ ಆನೆಗಳಿಗೆಲ್ಲ ಹಿಡಿಲಿಕ್ಕೆ ಹೋದಾಗೆಲ್ಲ ಫೈಟ್ ಮಾಡಲಿಕ್ಕೆಲ್ಲ ನಿಂತ್ಕೊಳ್ಳುವಂಥದ್ದು ಅದ್ರ ಜೊತೆ ಈ ಇಂಥ ಒಂದು ಒಳ್ಳೆ ಧೈರ್ಯಶಾಲಿ ಆನೆ ಇದು.
ಹ್ಞೂ ಧೈರ್ಯಶಾಲಿ ಆನೆ. ಹಾಂ ಹಾಂ ಓಕೆ
ಈ ಥರ ಇನ್ನು ಮುಂದೆಗೂ ಬೆಳೀತಾ ಬೆಳೀತಾ ಒಳ್ಳೆ ಧೈರ್ಯ ಆಗಿ ಬೆಳೀತದೆ ಸುಗ್ರೀವ ಅಂತೇಳಿ.
ಓಕೆ ಓಕೆ. ಅಂದರೆ ಈಗ ನೆಕ್ಸ್ಟು ಅಭಿಮನ್ಯು ಆದಮೇಲೆ ಕುಂಕಿ ಎಲಿಫೆಂಟ್ ಅಂದರೆ ಅದೇನೇ ಅಂತ ಹೇಳ್ತಾರೆ, ಸುಗ್ರೀವನೇ ಅಂತಲೇ ಹೇಳ್ತಾ ಇದ್ದಾರೆ.
ಆ ಸುಗ್ರೀವ ಅಂತಲೂ ಇದೆ ನಮ್ಮಲ್ಲಿ.
ಅದು ನಿಜ ಎಷ್ಟು ನಿಜ ಸರ್ ಅದು?
ಈಗ ಒಂದು ಕಡೆ ತಿಟ್ಮತಿಯಲ್ಲಿ ಮಹೇಂದ್ರ ಅಂತೇಳಿದೆ.
ಹಾಂ ಓಕೆ.
ಈ ಥರ ಇವೆಲ್ಲ ಒಂದು ಸುಮಾರಿಗೆ. ಈಗ ಅಲ್ಲಿ ಶ್ರೀರಾಮ ಒಂದು ಒಳ್ಳೆ ಆನೆ ಕಾಣಿಸ್ತದೆ, ಈ ಥರ ಎಲ್ಲ.
ಹಾಂ ಓಕೆ. ಹ್ಞೂ
ಈಗ ಪ್ರಶಾಂತ್ ಈಗಾಗಲೇ ಇದೆ.
ಹ್ಞೂ ಹ್ಞೂ
ಈಗ ಈ ಥರ ಎಲ್ಲ ಒಂದು ದಸರಾದಲ್ಲಿ ಯಾವುದು ಅಂಬರಿಗೆ ಬೇಕಾಗ್ಬೋದು ಬಂದಾಗ ಅಲ್ಲಿ ಮರಳು ಮೂಟೆ ಇಂಥವೆಲ್ಲ ಹಾಕಿ ಒರೆಸಿದಾಗ ಅಲ್ಲಿ ಗೊತ್ತಾಯ್ತದೆ ಎಷ್ಟು ಕೆ ಜಿ ಭಾರದವನ್ನೇ ಹೊರ್ತದೆ ಇದು ಅನ್ನೋಂಥದ್ದು. ಬಂದಾಗ ತಿಂದು ಆರೋಗ್ಯವನ್ನು ಯಾವ ರೀತಿ ಅದು ಚೆನ್ನಾಗಿ ಇಟ್ಕೋತದೆ ಎಂಬುದರಲ್ಲಿ ಇದೆಲ್ಲ ನೋಡಿ ಮತ್ತು ನಂತರ ಅಂಬರಿ ಅದ್ರ ಮೇಲೆ ಏರಿಸ್ಬೇಕು.
ಓಕೆ ಓಕೆ.
ಅಂಬರಿನ ಹೊತ್ತು ಎಷ್ಟು ಏಳು ಏಳುವರೆ ಕಿಲೋಮೀಟ್ರ್ ನಡಿಬೇಕಲ್ಲಿ ಹಿಂದೆ ಮುಂದೆ.
ಹ್ಞೂ ಹ್ಞೂ
ಅಂಬರಿ ಹೊರೋ ದಿನ ಇಲ್ಲ, ಆದರೆ ಈ ಮರಳು ಮೂಟೆ ಇದೆಲ್ಲ ಕಟ್ಟಿದ್ದೀನಲ್ಲ ಅರ್ಧ ಅಂಬರಲ್ಲೆಲ್ಲ ಬರ್ತದೆ ಅದು.
ಓಕೆ ಓಕೆ ಓಕೆ
ಈ ಥರ ಬಂದಾಗ ಅದನ್ನೆಲ್ಲ ಶಕ್ತಿ ಆಗಿ ತಡೆದು ಮತ್ತೆ ಅದು ಶಕ್ತಿ ಇದ್ದರೂ ತಾನೇ ಈ ಕೆಲವು ಜನ ಈ ಮೂಟೆ ಹೊರಕ್ಕೆ ಆಗೋಲ್ಲ, ಹಂಗೆ ಇರ್ತದೆ ಅದು ಶಕ್ತಿ ಇದ್ದರು. ಇದು ಹಂಗಲ್ಲ, ಅದರದ್ದೇ ಆದ ಒಂದು ನ್ಯಾಕ್ ಇರ್ತದೆ. ಯಾವುದಾದ್ರೆ ಸರಳದಲ್ಲಿ ಎಷ್ಟರಲ್ಲಿ ನಾವು ಅದನ್ನ ಆಟ ಆಡ್ಸ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೆಲ್ಲ ಇರ್ತದಲ್ಲ, ಆ ರೀತಿ ಅದೆಲ್ಲ ಒತ್ತು ಅದನ್ನೆಲ್ಲ ಎಷ್ಟೇ ಅಂತ ಗೊತ್ತು ಮಾಡಿದಾಗ ಅದರಿಂದ ಅಂಬರಿ ಅವರಂತಕ್ಕೆ ತಯಾರಾಗಿರ್ತದೆ ಇದು.
ಓಕೆ ಓಕೆ ಅಷ್ಟೇನಾ? ಓಕೆ. ತುಂಬ ಮದ್ದಲ್ಲಿದ್ದಾನಲ್ವ ಇವಾಗ?
ಹೌದು ಹೌದು. ಈಗ ತನ್ನದೇ ಆದ ಒಂದು ಜ್ಞಾನ ಅದು.
ಓಕೆ.
ಹಾಂ,
ಅಂದರೆ ಈಗ ಅದಕ್ಕೆ ಮದ ಕಮ್ಮಿ ಆಗಬೇಕು ಅಂದ್ರೆ ಅದೇನು ಮಾಡಬೇಕು ಆನೆ ಇವಾಗ ಅದು?
ಕಮ್ಮಿ ಆಗ್ಬೇಕಾದ್ರೆ ಮೂರು ತಿಂಗಳು. ಈಗ ನಾವು ಏನು ಹೇಳ್ತೀವಿ ಅಂದರೆ, ಈ ಕಾಡಿಗೆ ಬಿಟ್ಟರೆ ಮದದ ಬಂದ ಆನೆ ಕಾಡಿನಲ್ಲಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಇದಕ್ಕೆ ಮದದ ಒಂದು ಪವರ್ನಲ್ಲಿ ಗಲಾಟೆ ಆಗಿಬಿಟ್ರೆ ಭಾಳ ದೊಡ್ಡ ತೊಂದರೆಗಳಾಗ್ಬಿಡ್ತದೆ ಅಲ್ಲಿ.
ಹ್ಞೂ
ಅದಕ್ಕೆ ಬಿಡಬಾರ್ದು ಕಾಡಿಗೆ ಅಂತೇಳಿ ಮದ ಬಂದ ಆನೆಯನ್ನು ಕಟ್ಟಾಕೊಳ್ಳೋದೆ, ಮತ್ತು ಅಲ್ಲಿಂದ ಅದನ್ನ ಅಲ್ಲೇ ನೋಡ್ಕೊಳ್ಳೋದು, ಅದು ಕಮ್ಮಿ ಆಗೋ ತನಕ ಎಚ್ಚರಿಕೆಯಿಂದ ನೋಡ್ಕೊಳ್ಳುವಂಥದ್ದು.
ಹ್ಞೂ Okay okay okay.